Koo Koo T V. ಈ ಕತೆ ಜಗನ್ನಾಥಪುರದ ರಾಜ್ ಅನ್ನೋ ಹುಡುಗಂದು. ಅವನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸೆನ್ಸೇಷನ್ನ ಕ್ರಿಯೇಟ್ ಮಾಡಿದ್ದ. ಅವನ ಜೊತೆಗೆ ಅವನಿಗೆ ಒಂದು ದೊಡ್ಡ ಮನೆ ಇತ್ತು, ಸಖತ್ತಾಗಿರೋ ಬೈಕ್ ಇತ್ತು, ಒಳ್ಳೆಯ ಪರಿವಾರ ಇತ್ತು, ಮತ್ತೆ ಸಂತಸದಿಂದ ತುಂಬಿರುವಂತ ಜೀವನ.
ಹಲೋ my insta fam, ಎಲ್ಲರೂ ಹೇಗಿದ್ದೀರಾ? ಆರಾಮ್ ಇದೀರಾ ಅನ್ಕೋತೀನಿ. ಲೈಫ್ ಅಲ್ವಾ, ಏನಾದ್ರೂ ಕಷ್ಟ ಬಂದೇ ಬರುತ್ತೆ. ಅಯ್ಯೋ ದೇವ್ರೆ, ನನಗನ್ಸುತ್ತೆ ನನ್ನ ಪ್ರೀತಿಯ ಫ್ಯಾಮಿಲಿಯ ಬದುಕಲ್ಲಿ ಕೆಲವು ವಿಷಯಗಳು ತುಂಬಾ ಬೋರಿಂಗ್ ಆಗಿದೆ ಅನ್ಸುತ್ತೆ. ಆದ್ರೆ don't worry, ನಾನಿಲ್ವಾ ನಿಮ್ ಜೊತೆ. ನಿಮ್ಮ ಫ್ರೆಂಡು, ನಿಮ್ಮ ಎಂಟರ್ಟೈನರ್, ನಿಮ್ನ ಯಾವತ್ತೂ ಒಬ್ಬಂಟಿಯಾಗಿ ಬಿಡೋದಿಲ್ಲ. ಏನಂದ್ರೆ ನಿಮ್ಮ ಮುಖದಲ್ಲಿ ನಗು ತರ್ಸೋದೇ ನನ್ನ ಕೆಲ್ಸ. ಅದಕ್ಕೋಸ್ಕರ ನನ್ನ ಹೀಗೆ ಫಾಲೋ ಮಾಡ್ತಾ ಇರಿ ಮತ್ ನನ್ನ ರೀಲ್ಸ್ನ ನೋಡ್ತಾ ಇರಿ, ಸರಿನಾ? ಸರಿ, ಬಾಯ್, ಟೇಕ್ ಕೇರ್.
ಈ ರೀತಿಯಾಗಿ ನಡೀತಾ ಇತ್ತು ರಾಜ್ನ ಜೀವನ. ಆದ್ರೆ ಕೆಲವೊಂದ್ಸಲ ನಾವು ನೋಡೋದು ವಾಸ್ತವದಲ್ಲಿ ಆ ರೀತಿ ಇರೋದಿಲ್ಲ. ರಾಜ್, ರಾಜ್ ಮಗನೇ, ಎಲ್ಲಿದೀಯಾ?
ಹಾ ಅಮ್ಮ, ಬಂದೆ. ಏನಾಯ್ತು?
ಮಗನೇ, ಅಪ್ಪ ನಿನ್ ಬೈಕ್ ಕೀ ಕೇಳ್ತಿದಾರೆ ಕಣಪ್ಪ, ಕೊಂಡ್ಕೊಳ್ಳೋರು ಹೊರಗಡೆ ಬಂದಿದ್ದಾರೆ.
ಸರಿ ಅಮ್ಮ, ತಗೊಳ್ಳಿ ಬೀಗನ.
ನನ್ನ ಮುದ್ದು ಮಗ್ನೆ ರಾಜ್, ನನಗ್ ಗೊತ್ತಿದೆ ನಿನ್ಗಿಷ್ಟ ಆಗಿರೋ ಬೈಕ್ನ ಮಾರೋದು ನಿನ್ಗೆ ಕಷ್ಟ ಆಗ್ತಿದೆ ಅಂತ. ಆದ್ರೆ ನಾವೀಗೇನ್ ಮಾಡಕ್ಕಾಗುತ್ತೆ, ಸಾಲ ಇದೆ ಅಲ್ವಾ, ತೀರಿಸ್ಲೇಬೇಕು.
ಅಮ್ಮ, ನೀವು ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ? ನೀವು ಮತ್ತೆ ಅಪ್ಪ ಸೇರಿ ತಾನೇ ನನಗೆ ಆ ಬೈಕ್ನ ಕೊಡಿಸಿದ್ದು. ಇವತ್ತು ಅಪ್ಪಂಗೆ ಅಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ ನಾನು ಆ ಬೈಕ್ನ ಇಟ್ಕೊಂಡು ಏನು ಮಾಡಲಿ ನೀವೇ ಹೇಳಿ. ನಾನು ಆ ಬೈಕ್ನಲ್ಲಿ ತುಂಬಾನೇ ಸುತ್ತಾಡಿದ್ದೀನಿ, ಅದಕ್ಕೆ ನನಗೆ ಯಾವುದೇ ರೀತಿ ಬೇಜಾರಾಗ್ತಾ ಇಲ್ಲ. ನೀವು ಚಿಂತೆ ಮಾಡಬೇಡಿ.
ರಾಜ್ನ ಮಾತನ್ನ ಕೇಳಿ ಅವರ ತಾಯಿಗೆ ಸಮಾಧಾನ ಆಯ್ತು. ಅವಳ ಮಗನ ಪ್ರೀತಿಯ ಬೈಕನ್ನ ಮಾರಾಟ ಮಾಡೋಕೆ ಅವಳಿಗೂ ಕೂಡ ಇಷ್ಟ ಇರ್ಲಿಲ್ಲ. ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಪ್ಪ, ನೋಡ್ತಾ ಇರು, ನೀನ್ ಬಯಸೋ ಎಲ್ಲ ವಸ್ತುಗಳನ್ನ ನಿನ್ ಜೀವನದಲ್ಲಿ ನೀನು ಪಡ್ಕೋತೀಯ.
ಖಂಡಿತವಾಗ್ಲೂ ಅಮ್ಮ, ನೀವು ಯಾವಾಗಲೂ ಈ ರೀತಿ ನಗ್ನಗ್ತಾ ಇರಬೇಕು ಮತ್ತು ನನ್ನ ಮೇಲೆ ಆಶೀರ್ವಾದ ಇರಲಿ. ಅಲ್ಲ, ಬೈಕ್ನ ಮಾರ್ಬಿಟ್ಟೆ, ಆದರೆ ನಾಳೆಯಿಂದ ಕಾಲೇಜ್ಗೆ ಹೇಗೆ ಹೋಗ್ಲಿ? ಬಸ್ಸಲ್ಲಿ ಹೋದ್ರೆ ಎಲ್ರಿಗೂ ಗೊತ್ತಾಗುತ್ತೆ ನಾನು ಶ್ರೀಮಂತ ಅಲ್ಲ ಅಂತ. ಏನ್ ಮಾಡ್ಲಿ ಇವಾಗ? ನನ್ನ ಜೀವನ, ಸೋಷಿಯಲ್ ಮೀಡಿಯಾ ಎಲ್ಲ ಸುಳ್ಳು ಅಂತ ಗೊತ್ತಾಗುತ್ತಲ್ಲ. ಹೇ ಭಗವಂತ, ನನ್ನ ಕಾಪಾಡಪ್ಪ.
ನಿಜ ಹೇಳ್ಬೇಕು ಅಂದ್ರೆ ರಾಜ್ ಚಿಕ್ಕ ವಯಸ್ಸಿಂದ ಕೂಡ ಬಡ ಕುಟುಂಬದಲ್ಲಿ ಬೆಳೆದಿದ್ದ. ಆದ್ರೆ ಊರಿನ ದೊಡ್ಡ ಕಾಲೇಜ್ನಲ್ಲಿ ಅವನಿಗೆ ಸೀಟ್ ಸಿಕ್ಕಿದ್ಮೇಲೆ ಎಲ್ಲ ಬದಲಾಗೋಯ್ತು. ಅವನ ಬಟ್ಟೆ ಮತ್ತು ಅವನ ಪರಿಸ್ಥಿತಿಯನ್ನ ನೋಡಿ ಎಲ್ಲ ಮಕ್ಕಳು ಅವನಿಂದ ದೂರ ಇದ್ರು. ಯಾಕಂದ್ರೆ ಅವನು ಅವ್ರ ಹಾಗೆ ಶ್ರೀಮಂತ ಆಗಿರ್ಲಿಲ್ಲ.
ನಮ್ಮ ಕಾಲೇಜಿಂದ ನನಗೆ ಸಾಕಾಗಿ ಹೋಗಿದೆ. ದಿವಸ ಕಾಲೇಜ್ಗೆ ಹೋಗು, ಓದು, ಕೂತ್ಕೋ, ವಾಪಸ್ ಬಾ.
ಯಾರು ಮಾತಾಡ್ತಾ ಇಲ್ಲ, ನನ್ನ ಕಡೆ ನೋಡ್ತಾನೂ ಇಲ್ಲ. ಅಲ್ಲ, ನಾನು ಏನ್ ಮಾಡ್ಲಿ?
ಅವನ ಒಂಟಿತನವನ್ನ ಹೋಗಲಾಡ್ಸೋದಕ್ಕೆ ಅವನು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಹೇಳೋಕ್ ಶುರು ಮಾಡ್ದ. ಅವನು ತನ್ನಂತಾನು ಶ್ರೀಮಂತ ಅಂತ ಹೇಳ್ಕೊತಿದ್ದ. ದುಡ್ಡನ್ನ ಉಳ್ಸಿ ಉಳ್ಸಿ ಅವನು ಶ್ರೀಮಂತರ ರೀತಿ ಬಟ್ಟೆನ ಖರೀದಿಸ್ತಿದ್ದ. ಮತ್ತವನು ಒಂದು ಬೈಕನ್ನ ಕೊಂಡ್ಕೊಂಡ, ಅವನ್ ಜೀವನಾನೇ ಬದಲಾಯಿಸ್ಕೊಂಡ. ಅದಾದ ಮೇಲೆ ಅವನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನಿಜ ಜೀವನದಲ್ಲೂ ಕೂಡ ಸ್ನೇಹಿತರು ಹೆಚ್ಚಾದ್ರು.
ವಾ, ಅಂತೂ ಇಂತೂ ಎಲ್ಲ ಸರಿ ಹೋಯ್ತು.
ಆದ್ರೆ ಹೇಳ್ತಾರಲ್ಲ, ಸುಳ್ಳು ಹೆಚ್ಚು ದಿನ ಉಳಿಯೋದಿಲ್ಲ ಅಂತ. ಸಾಲ ತೀರ್ಸೋಕಾಗ್ದೆ ರಾಜ್ ಅವನ ಬೈಕನ್ನ ಮಾರ್ಬಿಟ್ಟ. ಮತ್ತೀಗ ಅವನು ಕಾಲೇಜ್ ಹೋಗೋದನ್ನು ಕೂಡ ನಿಲ್ಸ್ಬಿಟ್ಟಿದ್ದ. ಹಾ ಯುವ, ನೀನು ರಾಜ್ನ ಎಲ್ಲಾದ್ರೂ ನೋಡ್ದ್ಯಾ? ಇತ್ತೀಚೆಗೆ ಅವ್ನ್ ಕಾಲೇಜಲ್ಲಿ ಕಾಣಿಸ್ತಾನೆ ಇಲ್ಲ.
ಹೌದು ಕಣೆ, ನಾನು ಎಷ್ಟೊಂದ್ಸಲ ಮೆಸೇಜ್ ಮಾಡ್ದೆ, ಕಾಲ್ ಕೂಡ ಮಾಡ್ದೆ, ಆದ್ರೆ ಅವನು ಯಾವುದಕ್ಕೂ ಆನ್ಸರೇ ಮಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಕೂಡ ಹಾಕಿಲ್ಲ. ಒಂದ್ ವೇಳೆ ಏನಾದ್ರೂ ಸಮಸ್ಯೆ ಆಗಿಲ್ಲ ತಾನೆ?
ಸಮಸ್ಯೆ ಆಗಿದ್ರು ನಮ್ಗೇನು, ಅದು ಅವನ್ ಬದುಕು, ನಾವೇನ್ ಮಾಡಕ್ಕಾಗತ್ತೆ?
ಹ್ಮ್.
ಪಾಪ ರಾಜ್ ತನ್ನ ಗೆಳೆತನಕ್ಕೋಸ್ಕರ ಏನೇನೆಲ್ಲ ಮಾಡಿದ್ನೋ ಆ ಗೆಳೆಯರು ಯಾರೂ ಕೂಡ ಅವನ್ಗೆ ಸಹಾಯ ಮಾಡ್ಲಿಲ್ಲ. ಈಗ ರಾಜ್ ಅವನ ಅಪ್ಪನ ಅಂಗಡಿಯಲ್ಲಿ ಕೆಲಸ ಮಾಡೋಕ್ ಶುರು ಮಾಡಿದ್ದ. ಮತ್ತೆ ಅವನಿಗೆ ಆ ಒಬ್ಬಂಟಿತನ ಕಾಡ್ತಾ ಇತ್ತು. ಒಂದಿನ ರಾತ್ರಿ ಅವನು ರಸ್ತೆಯಲ್ಲಿ ಹೋಗುವಾಗ ಅವನಿಗೆ ಒಂದು ವಿಚಿತ್ರವಾದ ಗಾಡಿ ಕಾಣಿಸ್ತು.
ಅರೆ, ಇದೇನಿದು? ಈ ರಿಕ್ಷಾ ಇಷ್ಟೊಂದು ವಿಚಿತ್ರವಾಗಿ ಯಾಕೆ ಕಾಣಿಸ್ತಾ ಇದೆ? ಯಾಕಂದ್ರೆ ಇದು ಸಾಮಾನ್ಯವಾದ ರಿಕ್ಷಾ ಅಲ್ಲಪ್ಪ, ಇದನ್ನ ನಾನೇ ಸ್ವತಃ ಡಿಸೈನ್ ಮಾಡಿರೋದು. ನನ್ನ ಪ್ರೀತಿಯ ಮರದ ರಿಕ್ಷಾ ಹೊರಗಿಂದ ತುಂಬಾನೇ ಗಟ್ಟಿಮುಟ್ಟಾಗಿದೆ, ಮತ್ತೆ ಒಳಗಡೆ ತುಂಬಾ ಮೃದುವಾಗಿದೆ. ಹಾಗಿದ್ರೆ ಹೇಳಪ್ಪ, ಎಲ್ಲಿಗೆ ಹೋಗ್ಬೇಕು? ನಾನು ನಾನು ಮನೆಗೆ ಹೋಗ್ಬೇಕು ಅಷ್ಟೇ. ಮನೆಗ? ಸರಿ ಕೂತ್ಕೋ. ನಿಮ್ಮ ಹತ್ರ ಒಂದು ಮಾತು ಕೇಳಲಾ? ಹಾ ಕೇಳಿ. ಯಾಕೋ ತೊಂದರೆಯಲ್ಲಿದ್ದೀರಾ ಅನ್ಸುತ್ತೆ. ಎಲ್ಲ ಆರಾಮ? ನಮ್ಮಂತ ಬಡವರ ಜೀವನದಲ್ಲಿ ಆರಾಮ ಅನ್ನೋದು ಹುಡ್ಕಕ್ಕಾಗತ್ತಾ ಅಣ್ಣ? ಅಷ್ಟೊಂದು ನಿರಾಸೆ ಯಾಕೆ? ಕೈ ಕಾಲು ಗಟ್ಟಿಮುಟ್ಟಾಗಿದೆ, ಕೆಲ್ಸ ಮಾಡ್ತೀಯಾ, ಹೊಟ್ಟೆ ತುಂಬಾ ಊಟ ಮಾಡ್ತೀಯಾ, ಇನ್ನೇನ್ ಬೇಕು? ಇಷ್ಟು ಸಾಕಾಗಲ್ವಾ? ಹೌದು, ಇಷ್ಟು ಸಾಕಾಗಲ್ಲ. ಬರೀ ಬದುಕೋದೇ ಜೀವನ ಅಲ್ಲ, ಪ್ರತಿದಿನ ಸಮಸ್ಯೆಯಿಂದ ಸಾಕಾಗೋಗಿದೆ ನನಗೆ. ಎಷ್ಟೇ ಪ್ರಯತ್ನ ಪಟ್ರು ಏನು ಬದಲಾಗ್ತಾ ಇಲ್ಲ. ಹಾ, ನನಗನ್ಸ್ತದೆ ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡ್ತಾ ಇದೀಯಾ ಅಂತ. ನಿಮ್ಗೇನ್ ಗೊತ್ತು, ನನ್ನ ಮೇಲೆ ಸಾಲದ ಹೊರೆನೇ ಇದೆ ಗೊತ್ತಾ? ನಾನ್ ಬಡವ ಆದ್ರೂ ಕೂಡ ನನಗೆ ಶ್ರೀಮಂತರ ಕಾಲೇಜ್ನಲ್ಲಿ ಸೀಟ್ ಸಿಕ್ತು ಗೊತ್ತಾ? ಅನ್ಕೊಂಡೆ ಜೀವನ ಬದಲಾಗುತ್ತೆ ಅಂತ. ಆದ್ರೆ ಇಲ್ಲಿ ಎಲ್ರಿಗೂ ನನ್ನ ಬಟ್ಟೆ ಮೇಲೆ ಮತ್ತೆ ನನ್ನ ಜೇಬಿನ ಮೇಲೆ ಕಣ್ಬಿತ್ತು. ನಾನು ಮತ್ತೆ ಒಬ್ಬಂಟಿ ಆಗೋಗ್ಬಿಟ್ಟೆ. ನನ್ನ ತೋರಿಕೆ ಜೀವನದಿಂದ ಎಲ್ಲಾನು ಕಳ್ಕೊಂಡ್ಬಿಟ್ಟೆ. ಇದ್ಯಾವುದು ನಿಜ ಅನ್ನಿಸ್ತಾ ಇಲ್ಲ.
ರಾಜ್ನ ಮಾತನ್ನ ಕೇಳಿ ಆಟೋದವನಿಗೆ ಮಾತೇ ಬರ್ಲಿಲ್ಲ. ಅವನು ನಿಧಾನವಾಗಿ ಆಟೋನ ನಿಲ್ಸಿ ರಾಜ್ ಕಡೆ ತಿರುಗ್ ನೋಡ್ದ.
ನನ್ಗೆ ಗೊತ್ತಾಗ್ತಾ ಇದೆ ನೀನ್ ಯಾವ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದೀಯ ಅಂತ. ಅದಕ್ಕೆ ನಾನಿಲ್ಲಿಗೆ ಬಂದಿರೋದು. ಆ, ಅಂದ್ರೆ ಅಂದ್ರೆ ಹೇಳು, ನಿನಗೆ ಯಾವ ತರ ಜೀವನ ಬೇಕು ಅಂತ. ಏನಂತ ಹೇಳಿ? ಒಂದ್ ದೊಡ್ಡ ಗಾಜಿನ ಮನೆ, ದೊಡ್ಡ ಹಾಸಿಗೆ, ನಾಲ್ಕು ಕಡೆಯಿಂದ ಫುಲ್ಲು ಬೆಳಕು, ದುಡ್ಡಿಗೆ ಯಾವುದೇ ಬರ ಇರಬಾರ್ದು, ಕಾಸ್ಟ್ಲಿ ಬಟ್ಟೆ ಮತ್ತೆ ಸ್ವಾದಿಷ್ಟ ಊಟ. ಅಪ್ಪನೂ ಬೇಡ, ಅಮ್ಮನೂ ಬೇಡ, ಹಾಗೆ ಕಾಲೇಜು ಬೇಡ, ಫ್ರೆಂಡ್ಸು ಬೇಡ, ಬರೀ ನೆಮ್ಮದಿ ಬೇಕು ಅಷ್ಟೇ.
ರಾಜ್ನ ಮಾತನ್ನ ಕೇಳಿ ಆಟೋ ಚಾಲಕನ್ಗೆ ನಗು ಬಂತು. ಅವನು ಆಟೋನ ಓಡಿಸ್ತಾ ಇದ್ದ ಹಾಗೇನೆ ಆಟೋ ಗಾಳಿಯಲ್ಲಿ ತೇಲಾಡ್ತಾ ಇತ್ತು ಮತ್ತೆ ಗೋಳಾಕಾರದಲ್ಲಿ ಸುತ್ತಾ ಇತ್ತು.
ಅಯ್ಯೋ, ಇದೇನಾಗ್ತಾ ಇದೆ?
ಇದ್ದಕ್ಕಿದ್ದಾಗೆ ಆ ಆಟೋ ಚಂದ್ರನ ಕಡೆ ಹೊರಟೋಯ್ತು ಮತ್ತೆ ಆಕಾಶದಲ್ಲಿ ಮಾಯ ಆಗೋಯ್ತು. ರಾಜ್ ಭಯ ಪಟ್ಕೊಂಡು ಆಟೋನ ನಿಲ್ಸಿ ಅಂತ ಹೇಳ್ದ. ಆಗ ಆಟೋದವನು ಬ್ರೇಕ್ ಹಿಡಿದಾಗ ಇಬ್ರು ಭೂಮಿ ಮೇಲೆ ಬಿದ್ದೋದ್ರು.
ಹಾ, ಬದುಕೊಂಡ್ವಿ. ಆದ್ರೆ ನಾನು ಇವಾಗ ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿ. ಇದೇ ಆ ಜಾಗನಪ್ಪ, ನೀನ್ ಆಸೆ ಪಟ್ಟಿದ್ಯಲ್ಲ ಅದು. ದೊಡ್ಡ ಮನೆ, ದೊಡ್ಡ ಹಾಸಿಗೆ. ಏನು, ನಿಜಾನಾ?
ರಾಜ ಮಹಲ್ ಒಳಗಡೆ ಹೋದಾಗ ಅವನು ಯಾವ ರೀತಿ ಬಯಸಿದ್ನೋ ಅದೇ ರೀತಿ ಆ ಮಹಲು ಇತ್ತು. ಅವನು ಕೇಳ್ಕೊಂಡ ಹಾಗೇನೆ ಇತ್ತು.
ಇದೆಲ್ಲ ನನಗ ನನಗೋಸ್ಕರನಾ? ಹಾ, ಇದೆಲ್ಲ ನಿನಗೋಸ್ಕರನೇ. ಆದ್ರೆ ನೀವಿದ್ನೆಲ್ಲ ಹೇಗ್ ಮಾಡಿದ್ರಿ? ನೀವೇನಾದ್ರೂ ಜಾದೂ ಮಾಡ್ತೀರಾ? <laughs> ಇರ್ಬೋದು, ನನ್ ಕೈಲಾಗುತ್ತೆ.
ಮತ್ತವನು ಒಂದು ಕ್ಷಣದಲ್ಲಿ ಜಾದೂಗಾರನಾಗಿ ಬದಲಾಗೋದ.
ನಿಮ್ಗೆ ತುಂಬಾ ತುಂಬಾ ಧನ್ಯವಾದ. ಪರವಾಗಿಲ್ಲ, ನಾನು ನಿನ್ಗೆ ಮುಂಚೆನೆ ಹೇಳಿದ್ದೆ ನಾನು ಬಂದಿದ್ದು ನಿನ್ಗೋಸ್ಕರನೇ ಅಂತ. ಈಗ ಹೇಗ್ ಬೇಕಾದ್ರೂ ಬದುಕೋ, ಇನ್ ಮುಂದೆ ಇದು ನಿನ್ನ ಪ್ರಪಂಚ. ನಾನೀಗ ಹೊರಡ್ತೀನಿ.
ರಾಜ್ ಆ ಗಾಜಿನ ಮಹಲಿನಲ್ಲಿ ಶಾಂತಿಯಿಂದ ಇದ್ದ. ಅವನಿಗೆ ಯಾವುದ್ರಲ್ಲೂ ಕೂಡ ಕಡಿಮೆ ಅನ್ನಿಸ್ತಿರ್ಲಿಲ್ಲ.
ವಾ, ಇದಪ್ಪ ಜೀವನ ಅಂದ್ರೆ.
ದಿನಗಳು ಕಳೀತಾ ಇದ್ದಂತೆ ಅವನು ಇರುವಂತ ಜಗತ್ತಿನಿಂದ ಬೇಸತ್ತು, ನಾನಾಗ್ಲೇ ಹೇಳ್ದ ಹಾಗೆ ಸುಳ್ಳಿನ ಜಗತ್ತು ಜಾಸ್ತಿ ಹೊತ್ತು ಉಳಿಯೋದಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ರಾಜ್ ಅವನ ಕನಸಿನ ಜಗತ್ತಿನಿಂದ ಹೊರಗ್ ಬಂದ. ಆಗ ಅವನಿಗೆ ಅವನ ತಂದೆ ಮತ್ತೆ ತಾಯಿಯ ನೆನಪಾಯ್ತು.
ಅಯ್ಯೋ ದೇವ್ರೆ, ನಾನು ಎಲ್ಲಿ ಬಂದು ಸಿಗಾಕೊಂಡೆ? ನನಗೆ ನನ್ನ ಹಳೆ ಜೀವನ ಬೇಕು. ನಾನು ಅಪ್ಪ ಅಮ್ಮನ ಹತ್ರ ಹೋಗ್ಬೇಕು. ನಿನಗಿದು ಕೇಳಿಸ್ತಾ ಇದೆ ಜಾದೂಗಾರ? ನಾನು ಮನೆಗೆ ಹೋಗ್ಬೇಕು, ಮನೆಗೆ.
ಆಗ ಆಕಾಶದಿಂದ ಆ ಜಾದೂ ರಿಕ್ಷಾ ಕೆಳಗ್ ಬರುತ್ತೆ ಮತ್ತೆ ಅದರಲ್ಲಿ ಅದೇ ಜಾದೂಗಾರ.
ನೀವು ಬಂದ್ಬಿಟ್ರಾ? ನೋಡಿ, ನಾನು ಮನೆಗೆ ಹೋಗ್ಬೇಕು. ನನಗೆ ನನ್ನ ಹಳೆ ಜೀವನ ಬೇಕು. ನನಗೆ ಇದೇ ಬೇಕಾಗಿತ್ತು. ನಿನ್ನ ಜೀವನದಲ್ಲಿ ಸಮಸ್ಯೆಗಳಿತ್ತು, ಆದ್ರೆ ನೀನ್ ಅದನ್ನ ಎದುರಿಸೋ ಬದಲು ಸುಳ್ಳಿನ ಆಸರೆ ತಗೊಂಡೆ. ನೀನ್ ನಿಮ್ ತಂದೆ ತಾಯಿಯಿಂದ ದೂರ ಆದೆ, ನೀನ್ ಯಾರು ಅಂತ ಮರ್ತೇ ಹೋಗಿದ್ದೆ. ನಾನು ಇದನ್ನೆಲ್ಲ ನಿನಗೆ ಬುದ್ಧಿ ಕಲ್ಸಕ್ಕಂತೆ ಮಾಡಿದ್ದು. ನೀನೀಗ ನಿನ್ನ ಮನೆಗೆ ಹೋಗುವಂತ ಸಮಯ ಆಗಿದೆ. ನಡಿ, ಬೇಗ ನನ್ನ ಜಾದುವಿನ ರಕ್ಷೆ ಹತ್ಕೋ, ನಾನು ನಿನ್ನ ವಾಪಸ್ ಕರ್ಕೊಂಡು ಹೋಗ್ತೀನಿ.
ರಾಜ್ ಆ ರಿಕ್ಷಾದಲ್ಲಿ ಕುಳಿತುಕೊಂಡ. ಸ್ವಲ್ಪ ಹೊತ್ತಲ್ಲಿ ಅವನು ಅವನ ಮನೆಗೆ ತಲುಪಿದ್ದ. ನಮ್ಮ ಸಂತೋಷಕ್ಕೋಸ್ಕರ ಸುಳ್ಳಿನ ಸಹಾಯನ ತಗೊಂಡ್ರೆ ನಮಗೆ ತೊಂದರೆ ಆಗುತ್ತೆ.
Koo Koo T V.